ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ ಅಂತ ಹೇಳಿ. ಹಿರಿಯೂರು ಜನರು ಚಾನಲ್ ಮಾಡ್ತಾ ಇದ್ದೀವಲ್ಲ, ಅವರೇ ನಾವು. ನನ್ನ ಹೆಸರು ಶ್ವೇತಾ ಅಂತ ಹೇಳಿ. ಇವಾಗ ನಾನು ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ನಾನು ನಮ್ಮ ಮನೆ ಲಾಗ್ ವಿಡಿಯೋ ಮಾಡ್ತೀನಿ, ಡೈಲಿ ಲಾಗ್ ಮಾಡ್ತೀನಿ ಅಂತ ಹೇಳಿ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೆ. ತುಂಬ ಜನ ವೀಕ್ಷಕರು ಹೇಳಿದ್ರಿ, ನೀವು ನಾವು ಸಪೋರ್ಟ್ ಮಾಡ್ತೀವಿ ಮಾಡಿ ಮೇಡಮ್, ನಾವು ಸಪೋರ್ಟ್ ಮಾಡ್ತೀವಿ ಮಾಡಿ ಅಂತ ಹೇಳಿ ತುಂಬ ಜನ ಹೇಳಿದ್ರಿ. ಇವಾಗ ನಿಮಗೂ ಒಂದು ಐಡಿಯಾ ಸಿಕ್ಕಂಗೆ ಆಗುತ್ತೆ. ಎಲ್ಲರೂ ಒಂದು ಮನೆ ಕಟ್ಟಬೇಕು ಅನ್ನೋದು ಎಲ್ರಿಗೂ ಕನಸಿರುತ್ತೆ. ಅದು ಒಳ್ಳೊಳ್ಳೆ ಐಡಿಯಾಗಳು ಸಿಗ್ತಾವೆ ನಿಮಗೂ. ಅದಕ್ಕೆ ನೀವು ನಮಗೆ ಒಳ್ಳೊಳ್ಳೆ ಐಡಿಯಾಗಳು ಹೇಳ್ತಾ ಇರ್ತೀರ, ಕಮೆಂಟ್ ಮೂಲಕ ಒಳ್ಳೊಳ್ಳೆ ಐಡಿಯಾಗಳು ಹೇಳ್ತಿರ್ತೀರ, ಈ ರೀತಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕೆಲವರೆಲ್ಲ ಹೇಳ್ತಾ ಇರ್ತೀರ. ಅದಕ್ಕೋಸ್ಕರ ನಾನು ಈ ರೀತಿ ಲಾಗ್ ಮಾಡಿದ್ರೆ ಎಲ್ರಿಗೂ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ವೀಕ್ಷಕರೆಲ್ಲ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಈ ವಿಡಿಯೋ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಮ್ಮ ಮನೆ ಯಾವ್ಯಾವ ರೀತಿ ಕೆಲಸ ಆಗ್ತಿದೆ, ಏನೇನು ಪ್ರೊಸೆಸಿಂಗಲ್ಲಿದೆ ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಇದು ಫ್ರಂಟಲ್ಲಿ ಈ ರೀತಿ ಬಂದಿದೆ. ಹೊರಗಿನಿಂದ ತೋರಿಸ್ತಾ ಇದ್ದೀನಿ. ಇದೆಲ್ಲ ಹೊರಗಿಂದು ನೋಡಿ, ಇದೆಲ್ಲ ಹೊರಗಿನ ಜಾಗ ಈ ರೀತಿ ಇದೆ. ನಮ್ಮದು ಹಳೆ ಮನೆ ಇರೋದು ತುಂಬ ಅದು ಒಂಥರ ಇಕ್ಕಟ್ಟಿನಲ್ಲಿ ಇದೆ, ಜಾಸ್ತಿ ಜಾಗ ಇಲ್ಲ ಹಳೆ ಮನೆ ಇರೋದು. ಅದಕ್ಕೆ ನಾವು ಹೊಲ್ದ ಹತ್ರ ಇಲ್ಲಿ ಸ್ವಲ್ಪ ನಮ್ಮದು ಜಾಗ ಇತ್ತು, ಅದಕ್ಕೆ ಇಲ್ಲೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈಗ ಇಲ್ಲೇ ಮಾಡ್ತಾ ಇದ್ದೀವಿ. ನೋಡಿ, ಇನ್ನೂ ಕೆಲಸ ನಡೀತಾ ಇದೆ. ಇನ್ನು ಕಬ್ಬಣ ಕಟ್ಟಿದವ್ರು ಬಂದಿದ್ದಾರೆ, ಇನ್ನು ಕೆಲಸ ನಡೀತಾ ಇದೆ. ಬನ್ನಿ, ಹೊರಗಿನಿಂದ ನೋಡೋಣ ಯಾವ್ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ ಬನ್ನಿ. ಇದು ನಮ್ಮ ಮನೆ ವಾಶ್ಕಲ್. ಇದು ಫಸ್ಟ್ ಟೀಕಲ್ ಮಾಡಿಸಿದೀವಿ, ನೋಡಿ ಹೇಗಿದೆ. ಇದು ಮುಂದ್ಗಡೆ 10 ಅಡಿ ಜಾಗ ಬಿಟ್ಕೊಂಡಿದೀವಿ ಮುಂದೆಗಡೆ. ಈ ಕಡೆ ನೋಡಿ, ಇಲ್ಲಿ ಸೈಡಲ್ಲಿ ಕೆನಾಫ್ ಮಾಡ್ಕೊಂಡಿದೀವಿ, ಪಾರ್ಕಿಂಗ್ ಗೆ 10 ಅಡಿ ಮಾಡ್ಕೊಂಡಿದೀವಿ ಈ ಕಡೆ ಎಲ್ಲಾನ. ನೋಡಿ ನೋಡಿ ಹೇಗಿದೆ ಸ್ಪೇಸ್. ಈ ತರ ಇದ್ರೆ ಚೆನ್ನಾಗಿರುತ್ತೆ, ಯಾರಾದ್ರೂ ಬಂದ್ರೆ ಹೊರಗಡೆ ಎಲ್ಲ ಕುತ್ಕೊಳ್ಳೋಕು ಮತ್ತೆ ಗಾಡಿಗಳೆಲ್ಲ ಪಾರ್ಕಿಂಗ್ ಮಾಡಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಕಡೆ ಎಲ್ಲಾನ ನಾವು ಪಾರ್ಕಿಂಗ್ ಮಾಡ್ಕೊಳಕ್ ಅಂತ ಹೇಳಿ 10 ಅಡಿ ಕೆನಾಫ್ ಮಾಡ್ಕೊಂಡಿದೀವಿ. ಹೇಗಿದೆ ನೋಡಿ, ಕಮೆಂಟ್ ಮಾಡಿ. ನೋಡಿ, ಇದು ಬಚ್ಚಲ್ ಮನೆ ಸಪ್ರೇಟ್ ಸಪ್ರೇಟ್ ಬಂದಿದೆ ನೋಡಿ. ಇದು ಟಾಯ್ಲೆಟ್, ಮೆಟ್ಲ್ ಕೆಳಗಡೆ ಟಾಯ್ಲೆಟ್ ಬಂದಿದೆ. ಬನ್ನಿ ಒಳಗಡೆ ಹೋಗೋಣ.
ಇದು ನೋಡಿ ನಮ್ಮ ಮನೆ ಹಾಲು. ಹಾಲು ಚೆನ್ನಾಗಿದೆ, ದೊಡ್ಡದಾಗಿ ಅಗಲ ಉದ್ದ ಎಲ್ಲ ಚೆನ್ನಾಗಿ ಬಂದಿದೆ. ಹಾಲು ಮಾತ್ರ ಚೆನ್ನಾಗಿದೆ. ನೋಡಿ ಹೇಗಿದೆ, ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ? ಇದೆಲ್ಲ ಕಿಟಕಿ ಎಲ್ಲನ ಬೇವಿನ ವುಡ್ಡಲ್ಲಿ ಮಾಡಿಸಿದೀವಿ. ಮೇನ್ ಡೋರು ಮತ್ತೆ ಪೂಜಾ ರೂಮಿನ ಮಾತ್ರ ಟೀಕ್ ವುಡ್ಡಲ್ಲಿ ಮಾಡಿಸಿರೋದು. ನೋಡಿ ಹೇಗಿದೆ. ಬನ್ನಿ, ಕಿಚನ್ ಯಾವ ರೀತಿ ಇದೆ ಅಂತ ನೋಡೋಣ. ನಾವು ಕಿಚನ್ ಸ್ವಲ್ಪ ಸಣ್ಣದಾತು ಅಂತ ಹೇಳಿ ಅಂದ್ಕೊಂಡ್ವಿ. ಸಾಕು ಇಷ್ಟೇ ಇರಲಿ ಅಂತ ಹೇಳಿ, ಸಾಕು ಚಿಕ್ಕದಾಗೆ ಇರಲಿ ಅಂತ ಚಿಕ್ಕದಾಗೆ ಮಾಡ್ಕೊಂಡಿದ್ದೀವಿ. ಹಾಲು ಸ್ವಲ್ಪ ನಮ್ಗೆ ದೊಡ್ಡದಾಗಿ ಬೇಕಾಗಿತ್ತು, ಅದಕ್ಕೆ ಹಾಲು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ. ನೋಡಿ ಹೇಗಿದೆ ಕಿಚನ್ ಎಲ್ಲ. ಇನ್ನೂ ಕೆಲಸ ನಡೀತಿರೋದ್ರಿಂದ ನೋಡಿ ಹೇಗಿದೆ ಕಿಚನ್. ನೋಡಿ, ಇದು ನಮ್ಮನೆ ಪೂಜಾ ರೂಮು ಹೇಗಿದೆ. ಮೊದಲನೇ ಸರಿ ಲಾಗ್ ಚಾನಲ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮುಜುಗರ, ಏನಾದರೂ ಸ್ವಲ್ಪ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಾವು ಯಾಕಂದರೆ ನಮಗೊಂದು ಸ್ವಲ್ಪ ಮುಜುಗರ ಜಾಸ್ತಿ, ಅದಕ್ಕೆ ಇಷ್ಟು ದಿವಸ ಯಾವ ವಿಡಿಯೋದಲ್ಲಿ ತುಂಬ ಜನ ವೀಕ್ಷಕರು ಕೇಳ್ತಾ ಇದ್ರಿ ನಿಮ್ಮ ಸ್ಪೇಸ್ ತೋರಿಸ್ರಿ ಅಂತ. ನೋಡಿ, ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು. ಈ ಕಡೆ ಒಂದೇ ಕಡೆ ಕಿಟಕಿ ಮೂರಿರೋದು ಒಂದೇ ಕಡೆ ಇಡ್ಸಿದ್ದೀವಿ. ಈ ಕಡೆ ಕಬೋರ್ಡ್ ಮಾಡ್ಸೋದಕ್ಕಂತ ಹೇಳಿ ಬಿಡಿಸಿದ್ದೀವಿ. ಕಬೋರ್ಡ್ ಬೇಕು ಅಂತ ಹೇಳಿ ಫುಲ್ಲು ಆ ಕಡೆಯಿಂದ ಇಲ್ಲಿಗೆ ಮೇಕಪ್ ಸ್ಟ್ಯಾಂಡ್ ಒಂದು ಕಡೆ ಫುಲ್ ಕಬೋರ್ಡ್ ಮಾಡ್ಸೋಣ ಅಂತೇಳಿ ಬಿಟ್ಕೊಂಡಿದ್ದೀವಿ. ನೋಡಿ, ನಮ್ಮ ಮಗಳು ತೀಟಕೆ ಜಾಸ್ತಿ, ಕಿಟಕಿಲೆಲ್ಲ ಹತ್ತಬೇಕು ಹತ್ತಿಸ್ರಿ ಅಂತಾಳೆ, ಅದ್ರ ಮೇಲೆ ಹತ್ತೋದಕ್ಕೆ ಹೋಗ್ತಾಳೆ. ಸ್ವಲ್ಪ ತೀಟಕೆ ಜಾಸ್ತಿ ಇವಳ್ದು. ನಮ್ಮ ಮಗಳು ಸ್ವಲ್ಪ ತೀಟಕೆ ಜಾಸ್ತಿ. ಹೀಗೆ ಇವಳನ್ನ ಇಟ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿಕೊಂಡು, ನಮ್ಮದು ಸ್ವಲ್ಪ ಹಳ್ಳಿ ಭಾಷೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನಮ್ಮ ಕಾರ್ಟೂನ್ ಚಾನಲಲ್ಲಿನೇ ಹಳ್ಳಿ ಭಾಷೆ ಮಾತಾಡಿ ನಮಗೆ ಅಭ್ಯಾಸ ಆಗಿದೆ. ನಮಗೆ ಎಲ್ಲನ ಟೌನ್ ಭಾಷೆ ಮಾತಾಡೋದಕ್ಕೆ ಬರಲ್ಲ, ನಮ್ಮದು ಹಳ್ಳಿ ಭಾಷೆನೇ. ಏನಾದ್ರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇನ್ನೂ ಇದೊಂದು ಬೆಡ್ರೂಮ್ ಆಯಿತು, ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಐತೆ. ಒಟ್ಟಿನಲ್ಲಿ ನಮ್ಮ ಮನೆ ಆಯ ಬಂದ್ಬಿಟ್ಟು 25 25 ಆಯ, 2 ಬೆಡ್ರೂಮು, ಒಂದು ಪೂಜಾ ರೂಮು, ಒಂದು ಕಿಚನು, ಒಂದು ಸ್ವಲ್ಪ ಹಾಲು. ಇದು ನೋಡಿ ಹಾಲು ಎಷ್ಟು ದೊಡ್ಡದಾಗಿದೆ. ಮೇಲ್ಗಡೆ POP design ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗಿ ಬಿಟ್ಕೊಂಡಿದ್ದೀವಿ. POP ಚೆನ್ನಾಗಿ ಬರುತ್ತೆ, ಯಾವುದಾದ್ರೂ ಚೆನ್ನಾಗಿರೋದೊಂದು ಸೆಲೆಕ್ಟ್ ಮಾಡಿ POP ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಿರುತ್ತೆ ಮಾಡಿಸಿದ್ರೆ.
ನೋಡಿ ಹಾಲು ಚೆನ್ನಾಗಿದೆ. ಸೋಫಾ ಎಲ್ಲ ಹಾಕೊಳ್ಳೋಕ್ಕೆ ಆಗ್ಲಿಕ್ಕೆ ಚೆನ್ನಾಗಿದೆ. ಅದಕ್ಕೆ ನೋಡಿ ಇದೊಂದು ಬೆಡ್ರೂಮು, ಡಬಲ್ ಬೆಡ್ರೂಮು. ಈ ಕಡೆ ಒಳಗಡೆ ಒಂದು ಅಟ್ಯಾಚ್ ಟಾಯ್ಲೆಟ್ ಮಾಡಿಸಿದ್ದೀವಿ ಈ ಬೆಡ್ರೂಮ್ಗೆ. ಇದಕ್ಕೆ ಅಟ್ಯಾಚ್ ಒಂದು ಟಾಯ್ಲೆಟು. ಇಲ್ಲೂ ಕಿಟಕಿ ಒಂದೇ ಇಡ್ಸಿರೋದು, ಈ ರೂಮ್ಗೂ ಒಂದೇ ಇರಲಿ ಅಂತೇಳಿ. ಹೊಲ್ದತ್ರ ಅಲ್ಲ ನಾವು ಮನೆ ಕಟ್ಟಿರೋದು, ಅದಕ್ಕೆ ಗಾಳಿ ಬೆಳಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ ಇದು ಸ್ಪೇಸು. ಸ್ವಲ್ಪ ನಾವು ರಾಗಿ ಏನಾದ್ರೂ ಬೆಳೀತಾ ಇರ್ತೀವಿ, ನಾವು ರೈತರಾಗಿರೋದ್ರಿಂದ ಏನಾದರೂ ಚೀಲ ಗೀಲ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಸ್ಪೇಸ್ ಬಿಟ್ಕೊಂಡಿದ್ದೀವಿ. ಇದು ಅಟ್ಯಾಚ್ ಟಾಯ್ಲೆಟ್. ಈ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ ನೋಡಿ. ನಮ್ಮ ಮಗಳು ತಿಡ್ಕೆ ಜಾಸ್ತಿ, ಕೆಳಗಡೆ ಇಳಿಸ್ರಿ ಅಂತಾಳೆ. ಕೆಳಗಡೆ ಎಲ್ಲ ಅದು ಇದು ನೋಡ್ತಾಳಲ್ಲ, ಕೆಳಗಡೆ ಇಳಿತೀನಿ ಮಣ್ಣಲ್ಲಿ ಆಟ ಆಡೋದಕ್ಕೆ ಅಂತ. ಮಕ್ಕಳಿಗೆ ಈಗ ಮಣ್ಣಲ್ಲಿ ಆಟ ಆಡೋದಕ್ಕಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ನೋಡಿ ಮೇಲ್ಗಡೆ ಸ್ಪೇಸ್ ಎಲ್ಲನ ಇದೆ, ಏನಾದರೂ ಇಟ್ಕೊಳ್ಳೋಕ್ಕೆಲ್ಲನ ಸ್ಪೇಸು ಉಳ್ಕೊಳ್ಳುತ್ತೆ. ಕೆಳಗಡೆ ಇಳಿಸ್ರಿ ಅಂತ ತೀಟಕೆ ಜಾಸ್ತಿ ನಮ್ಮ ಮಗಳು. ಕೆಳಗಡೆ ಇಳಿಸ್ರಿ, ನಾನು ಆಟ ಆಡಬೇಕು ಮಣ್ಣಲ್ಲೆಲ್ಲ ಅಂತ. ಆ ಮಣ್ಣೆಲ್ಲ ಬಾಯಿ ಒಳಗಡೆ ಇಟ್ಕೊತಾಳೆ ಅಂತ ಹೇಳಿ ನಾನು ಕೆಳಗಡೆ ಬಿಡೋದಿಲ್ಲ. ಇನ್ನು ಕೆಲಸ ನಡೀತಾ ಇದೆ ನೋಡಿ. ಕಬ್ಬಣ ಕಟ್ಟೋರು ಬಂದಿದ್ದಾರೆ. ಇನ್ನು ಕೆಲಸ ತುಂಬಾ ಇದೆ. ಇನ್ನೂ ಏಪ್ರಿಲ್ ಮೇ ಅಷ್ಟೊತ್ತಿಗೆ ಮನೆ ಕಂಪ್ಲೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಂಪ್ಲೀಟ್ ಮಾಡಬೇಕು ಅಂತ ನೋಡೋಣ. ದೇವರು ದಯೆಯಿಂದ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಬೇಗ ಕಂಪ್ಲೀಟ್ ಆದರೆ ಸಾಕು. ಮೇಲ್ಗಡೆ ಹೋಗ್ತಾ ಇದ್ದೀನಿ ಟೆರೆಸ್ ಮೇಲೆ. ಇಲ್ಲಿ ಮೆಟ್ಲು ಮೇಲೆ ಕೆಳಗಡೆ ಟಾಯ್ಲೆಟ್ ಬಂದಿರೋದ್ರಿಂದ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇತ್ತು, ಅದಕ್ಕೆ ಏನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಸ್ಟೋರೇಜ್ ರೂಮ್ ಥರ ಇರುತ್ತೆ ಏನಾದ್ರೂ ಇಟ್ಕೊಳ್ಳೋಕ್ಕೆ ಅಂತೇಳಿ ಈ ಕಡೆ ಒಂದು ಸ್ವಲ್ಪ ಮಾಡಿಸಿದ್ವಿ, ಸ್ಪೇಸ್ ಇತ್ತು. ನೋಡಿ ಮೇಲ್ಗಡೆ ಹೋಗ್ತಾ ಇದ್ದೀನಿ ಟೆರೆಸ್ ಮೇಲೆ. ನಮ್ಮದು ಹೊಲ್ದ ಹತ್ರ ಇರೋದ್ರಿಂದನ ಗಾಳಿ ಬೆಳಕು ಯಾವುದು ಮನೆ ಅಟ್ಯಾಚ್ ಇಲ್ಲ, ಸುತ್ತಮುತ್ತ ಯಾವ ಮನೆಯೂ ಇಲ್ಲ ನೋಡಿ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ ಬೆಳಕು ಯಾವ ರೀತಿ ಇದೆ, ಚೆನ್ನಾಗಿದೆ. ಈ ರೀತಿ ಇದ್ದರೆ ಎಂಥವ್ರಿಗೂ ತುಂಬ ಇಷ್ಟ. ನಮ್ಮ ಮಗಳಿಗೆ ಈ ಹೊಸ ಮನೆ ಹತ್ರ ಕರ್ಕೊಂಡು ಬಂದರೆ ಖುಷಿನೋ ಖುಷಿ. ಇಲ್ಲೆಲ್ಲ ಎಮ್ಮೆ ಹಸು ದನ ಕರುಗಳೆಲ್ಲ ಇರ್ತಾವಲ್ಲ, ಎಲ್ಲ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾಳೆ, ಎಲ್ಲ ನೋಡ್ತಾಳೆ ಸುತ್ತೂರನ ಮೇಲ್ಗಡೆ ಕರ್ಕೊಂಡು ಹೋದರೆ. ನೋಡಿ ಎಷ್ಟು ಚೆನ್ನಾಗಿದೆ.
ಯಾವುದೂ ಅಟ್ಯಾಚ್ ಇಲ್ಲ ನಮ್ಮದು ಹೊಲ್ದ ಹತ್ರ. ಊರ ಪಕ್ಕನೇ ನಮ್ಮದು ಜಮೀನು ಇರೋದ್ರಿಂದನ ನಾವು ಹೊಲ್ದ ಹತ್ರನೇ ಕಟ್ಟಿದ್ದೀವಿ, ಚೆನ್ನಾಗಿರುತ್ತೆ ಅಂತೇಳಿ. ಮೇಲ್ಗಡೆ ಒಂದು ಸಿಂಗಲ್ ಬೆಡ್ರೂಮ್ ಮಾಡಿದ್ದೀವಿ. ಮಕ್ಕಳು ಇದ್ದಾವರಲ್ಲ ಇಬ್ಬರೂ, ಅದಕ್ಕೇ ಯಾರಾದರೂ ಕೆಳಗಡೆ ಇದ್ದರೆ ಓದ್ಕೊಳ್ಳೋಕ್ಕೆ ಆಗಲಿ, ನಮಗೆ ಏನಾದರೂ ಕೆಲಸ ಮಾಡ್ಕೊಳ್ಳೋದಕ್ಕಾಗಲಿ ಒಂದು ಮೇಲ್ಗಡೆ ಒಂದು ರೂಮ್ ಇರಲಿ ಅಂತ ಹೇಳಿ ಮೇಲ್ಗಡೆ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಇನ್ನು ಮೇಲ್ಗಡೆದಿನ್ನೂ ಕೆಲಸ ನಡೀತಾ ಇದೆ. ಇದಕ್ಕೆ ಕಬ್ಬಣ ಕಟ್ತಾ ಇದ್ದಾರೆ, ಮೇಲ್ಗಡೆ ಎಲ್ಲ ಸಜ್ಜೆ ಹಾಕೋದಕ್ಕಂತೇಳಿ ಕಬ್ಬಣ ಕಟ್ತಾ ಇದ್ದಾರೆ. ಇದೊಂದು ಅಟ್ಯಾಚ್ ಟಾಯ್ಲೆಟ್ ಮಾಡಿದ್ದೀವಿ. ಮೇಲ್ಗಡೆ ಒಂದು ರೂಮ್ ಐತೆ ಅಂದಮೇಲೆ ಒಂದು ಟಾಯ್ಲೆಟ್ ಇರಬೇಕಲ್ಲ, ಅದಕ್ಕೆ ಒಂದು ಟಾಯ್ಲೆಟ್ ಮಾಡಿದ್ದೀನಿ, ಮಾಡಿಸಿದ್ದೀವಿ ನೋಡಿ. ಸ್ವಲ್ಪ ನನಗೆ ಮುಜುಗರ ಜಾಸ್ತಿ, ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ನಮ್ಮ ಮಗಳಿಗಂತೂ ಖುಷಿನೋ ಖುಷಿ ಕರ್ಕೊಂಡು ಹೋಗಿರೋದಕ್ಕೆ. ಸುತ್ತೂರ ನೋಡಿ ನೋಡಿ ಏನು ಮೇಲ್ಗಡೆ ಹತ್ತೋದು ನೋಡಿ ಹೇಗೆ ಆಡ್ತಾ ಇದ್ದಾಳೆ ಅವಳು. ಭಾಳ ಖುಷಿ ಅವಳಿಗೆ. ಹಂಗೆ ಆಟ ಆಡ್ಸಿದ್ರೆ ಅಂತೂ ತುಂಬ ಇಷ್ಟ. ಹಂಗೆ ಆಟ ಆಡಿಸ್ತಾ ಇರಬೇಕು, ನಗ್ತಾ ಇರ್ತಾಳೆ ಯಾವಾಗ್ಲೂ. ಹೇಗೆ ಸ್ಮೈಲ್ ಮಾಡ್ತಾಳೆ ನೋಡಿ. ಡಿಡಿ ಡಿಕ್ ಮಾಡ್ತೀನಿ ಅಂತಾಳೆ. ತುಂಬ ಇವಾಗ ಬಾ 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 ಅನ್ನೋದು ಕಲ್ತಿದ್ದಾಳೆ. ಬಾ ಬಾ ಅನ್ನೋದು ಜಾಸ್ತಿ ಅವಳು. ಒಂದ್ಯಾವುದಾದ್ರು ಹೊಸದು ಕಲ್ತಿದ್ದಾಳೆ ಅಂತಂದರೆ ಅದನ್ನೇ ಹೇಳ್ತಿರ್ತಾಳೆ. ಇವಾಗ ಒಂದು ಬಾ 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 ಅನ್ನೋದು ಕಲ್ತಿದ್ದಾಳೆ, ಅದನ್ನೇ ಯಾವಾಗಲೂ ಹೇಳ್ಕೊಳ್ತಿರ್ತಾಳೆ. ಇವತ್ತಿನ ಲಾಗ್ ನಮ್ಮ ಮನೆಯದು ಇದಾಗಿತ್ತು. ಏನಾದ್ರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮು ಈ ಥರ ಲಾಗ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮುಜುಗರ ಜಾಸ್ತಿ ಮಾತಾಡೋದಕ್ಕೆ. ಏನಾದರೂ ಸ್ಮಾಲ್ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಆದಷ್ಟು ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ, ಸಪೋರ್ಟ್ ಮಾಡಿ.